ಈ ಒಂದು ಜಾತ್ರೆಯ ವಿಶೇಷತೆಯನ್ನ ನಮ್ಮ ಆಲಂಗೂರು ಶ್ರೀಣ್ಣನವರಿದ್ದಾಗಲೂ ಸಹ ಈ ಕಾರ್ಯಕ್ರಮ ಇದೇ ರೀತಿ ನಡೀತಾ ಇದೆ. ಬಹುಶಃ ಏನ್ ಇವತ್ತು ದಿನ ನಮ್ಮ ಜನಪ್ರಿಯ ಶಾಸಕರಾದಂತ ಸಮೃದ್ಧಿ ಮಂಜಣ್ಣವರೇ, ನಮ್ಮ ಅಧ್ಯಕ್ಷರಾದಂತ ಕಾಡಲ್ಲಿ ನಾಗರಾಜಣ್ಣವರೇ, ವೆಂಕಟರಾಮೇಗೌಡ್ರೆ, ನಮ್ಮ ಜಗದೀಶ್ ಅವರೇ, ನಮ್ಮ ಚೀನಣ್ಣ ಅವರೇ, ಅದೇ ರೀತಿ ನಮ್ಮ ಮುನ್ಶಾಮಗೌಡ್ರೆ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇರ್ತಕ್ಕಂಥ ಇಲ್ಲಿ ನಮ್ಮ ಸತ್ಯಣ್ಣ ಹಾಗೂ ನಮ್ಮ ಮುಷ್ಟೂರು ಗ್ರಾಮದ ನಮ್ಮ ಹಿರಿಯರೆಲ್ಲ ಇದರ ನಾಗಣ್ಣವರ ಒಂದು ಈ ಒಂದು ನೇತೃತ್ವದಲ್ಲಿ ಬಹುಶಃ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಜನರಿಗೆ ಆ ದೇವರ ಆಶೀರ್ವಾದ ನೀಡಲಿ, ಒಳ್ಳೆಯ ಬೆಳೆ ಆಗಲಿ. ಮುಂದಿನ ದಿನಗಳಲ್ಲಿ ಏನು ಈ ಸುತ್ತಮುತ್ತಲ ನಮ್ಮ ಸತ್ಯನ ಹೇಳ್ತಾ ಇದ್ರು, ಸತ್ಯನ ಹೇಳ್ತೀನಿ, ಟಮಾಟ ಮಂಡಿ ಬಿಟ್ಬಿಟ್ಟು ಪೂರ್ತಿ ರಾಜಕೀಯಕ್ಕೆ ಇದ್ದೋಗಪ್ಪ, ಸುಮ್ಮನೆ ಇನ್ ಯಾಕೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಬಹುಶಃ ಇನ್ನೂ ನಮ್ಮ ನಾಯಕರೆಲ್ಲರೂ ಕೆಲವರೆಲ್ಲ ಬರಬೇಕಾಗಿತ್ತು, ಕಾರಣಾಂತರದಿಂದ ಪಾಪ ಅವರೆಲ್ಲ ಬಂದಿಲ್ಲ. ಅದೇ ರೀತಿ ಏನು ಇವತ್ತು ದಿನ ಏನು ನಮ್ಮ ಸತ್ಯನವ್ರು ಹೇಳ್ತಾ ಇದ್ರು, ನಮ್ಮ ಶಾಸಕರು ಮೊದಲು ಏನ್ ಮಾತು ಕೊಟ್ಟಿದ್ರು, ಬಹುಶಃ ಲಾಸ್ಟ್ ಟೈಮ್ ಚುನಾವಣೆ ಇತ್ತು, ಚುನಾವಣೆಯಲ್ಲಿ ಒಂದು ಐನೂರು ಆರ್ನೂರು ಬಸ್ ಕಳಿಸಿದ್ರು. ಈ ಸಲ ಸುಮಾರು ಒಂದು ಏಳ್ನೂರು ಏಳ್ನೂರ ಐವತ್ತು ಬಸ್ಸು ಕಳಿಸಿರ್ತಕ್ಕಂಥ ಒಂದು ಘನತೆ. ಯಾಕಪ್ಪ ಅಂತಂದ್ರೆ ರಾಜಕೀಯ ಇದ್ದಾಗ ಮಾಡುವಂತ ನಾಯಕರು ಸುಮಾರು ಜನ ಇರ್ತಾರೆ, ರಾಜಕೀಯ ಬಂದ ಮೇಲೆ ಅಧಿಕಾರ ಸಿಕ್ಕಿದ ಮೇಲೆ ಮಾಡುವಂತ ನಾಯಕರು ಸುಮಾರು ತೀರಾ ಕಡಿಮೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭ ಹೇಳಿ ಬಯಸ್ತೀನಿ. ಯಾಕಂತಂದ್ರೆ ಅವ್ರ ಸ್ವಾರ್ಥಕ್ಕೆ ಚುನಾವಣೆಗೋಸ್ಕರ ಓಟ್ಗಳು ಹಾಕಿಸ್ಕೊಳ್ಳೋಕ್ಕೋಸ್ಕರ ಏನು ಆ ಸಂದರ್ಭದಲ್ಲಿ ಜನಗಳಿಗೋಸ್ಕರ ಜನಗಳಿಗೆ ಕಾಣಿಸಿ ಜನಗಳಿಗೆ ಒಂಥರ ಮಂಕುಬೂದಿ ಎರಚಿ ಹೊರಟೋಗ್ತಾರಲ್ಲ, ಬಹುಶಃ ಅಂತ ನಾಯಕರು ನಮ್ಮ ಪಕ್ಷದ ನಾಯಕರು ಯಾರು ಇಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಅದೇ ರೀತಿ ತಾವೆಲ್ಲರೂ ಏನು ಕಳೆದ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿದ್ರಿ, ಅದರ ಪ್ರತಿಫಲ ಮುಂದಿನ ದಿನಗಳಲ್ಲಿ ಕೇವಲ ಇನ್ನು ಆರು ಏಳು ತಿಂಗಳಾಗಿದೆ ಅಷ್ಟೇ ಬಂದು ಶಾಸಕರು. ಇನ್ನೊಂದು ಹೇಳ್ತೀನಿ, ನಮ್ಮ ಸರ್ಕಾರ ಇಲ್ಲ, ಸರ್ಕಾರ ಇಲ್ಲ ಅಂದ್ರೂ ಅವರು ಶಕ್ತಿ ಮೇರೆಯಲ್ಲಿ ಹೋರಾಟ ಮಾಡಿ ಅಲ್ಲಿಂದ ಒಂದು ಯೋಜನೆಗಳು ತಂದು ಇಲ್ಲಿ ಅಭಿವೃದ್ಧಿ ಮಾಡುವಂತ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಬಹುಶಃ ನಮ್ಮ ಸರ್ಕಾರ ಏನಾದ್ರು ಇದ್ದಿದ್ರೆ ಐದು ವರ್ಷದಲ್ಲಿ ಆಗುವಂತ ಕೆಲಸಗಳು ಇಪ್ಪತ್ತು ವರ್ಷ ಆಗುವಷ್ಟು ಕೆಲಸಗಳು ನಡೀತಿತ್ತು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಹೇಳಿ ಬಯಸ್ತೀನಿ. ಬಹುಶಃ ಯಾಕಂದ್ರೆ ತಮ್ಗೆಲ್ಲರಿಗೂ ಗೊತ್ತಿದೆ, ಏನ್ ಈ ಸರ್ಕಾರ ಬಂದಾಗ್ಲಿಂದನೂ ಈ ಗ್ಯಾರಂಟಿಗಳು ಕೊಟ್ಬಿಟ್ಟು ಈ ಸರ್ಕಾರ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ಜನರು ಯಾವ ರೀತಿ ಅಭಾವ, ಮುಂದಿನ ದಿನಗಳಲ್ಲಿ ಅವರ ಒಂದು ಕಷ್ಟ ನೋವು ಸುಖಗಳು ಈಗಾಗಲೇ ಗೊತ್ತಾಗ್ಬಿಟ್ಟಿದೆ. ಮುಂದೆ ನಾಳೆ ಬರುವಂತ ಚುನಾವಣೆ ತಮ್ಮ ಆಶೀರ್ವಾದ ಬೇಕಾಗ್ತದೆ. ಜೆಡಿಎಸ್ ಮತ್ತು ಬಿಜೆಪಿ ಒಂದಾಗಿ ಕೆಲಸ ಮಾಡುವಂತದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ತಮ್ಮ ಈ ಆಶೀರ್ವಾದ ಯಾವ ರೀತಿ ಇರಬೇಕಂದ್ರೆ ಒಂದ್ ಸೈಡ್ ಆಗುವಂತ ಒಂದು ಚುನಾವಣೆ ನಡೆಯುವಂತ ಒಂದು ರೀತಿಯಲ್ಲಿ ತಮ್ಮೆಲ್ಲರ ಒಂದು ಆಶೀರ್ವಾದ ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದಂತ ಈ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.